ವೈದ್ಯರ ನಿರ್ಲಕ್ಷ್ಯ ಅನ್ನೋ ಕಾರಣಕ್ಕೆ ಮತದಾನವನ್ನೇ ಬಹಿಷ್ಕಾರ ಮಾಡಿದ್ದಾರೆ ಕೊಪ್ಪಳದಲ್ಲಿ. ಕೊಪ್ಪಳದಲ್ಲಿ ನಡೆದ ನಡೀತಾ ಇರೋ ಘಟನೆ ಇದು. ಮತಗಟ್ಟೆಗೆ ಸುಳಿತಾ ಇಲ್ಲ ತಾವರಗೇರಾ ಪಟ್ಟಣದ ಜನ. ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ತಾವರಗೇರಾ ಇದು. ಮತಗಟ್ಟೆ ಸಂಖ್ಯೆ ನೂರ ನಲವತ್ತೇಳರಲ್ಲಿ ಮತದಾನವನ್ನ ಬಹಿಷ್ಕಾರ ಮಾಡಿದ್ದಾರೆ. ವೈದ್ಯರ ಮೇಲೆ ಕ್ರಮ ಆಗೋವರೆಗೂ ಮತ ಹಾಕಲ್ಲ ಅಂತಿದ್ದಾರೆ ಜನ. ಖಾಲಿ ಖಾಲಿ ಹೊಡಿತಾ ಇದೆ ಮತಗಟ್ಟೆ, ಯಾರು ಜನಾನೇ ಇಲ್ಲ. ಏಳು ಗಂಟೆಯಿಂದ ಶುರುವಾಗಿರೋದು ಹತ್ತು ಗಂಟೆ ಆಯ್ತು ಈಗಾಗಲೇ, ಈಗಲೂ ಕೂಡ ಮತದಾರರು ಬರ್ತಾ ಇಲ್ಲ. ನೋಡಿ, ಇಲ್ಲಿ ವೈದ್ಯರ ನಿರ್ಲಕ್ಷ್ಯ ಇತ್ತು, ಹಾಗಾಗಿ ಮತಗಟ್ಟೆಗೇನೆ ಬರ್ತಾ ಇಲ್ಲ ಇಲ್ಲಿನ ಜನ. ತಾವರಗೇರಾ ಪಟ್ಟಣ ಇದು. ತಾವರಗೇರಾ ಪಟ್ಟಣದಲ್ಲಿ ವೈದ್ಯರ ಸಮಸ್ಯೆ ಎದುರಾಗಿತ್ತು. ಅಂದ್ರೆ ನಿರ್ಲಕ್ಷ್ಯ ತೋರಿದ್ರು ಅಂತೇಳಿ ಅವರ ಮೇಲೆ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಹಾಗಾಗಿ ಇದೀಗ ಜನನೇ ಬರ್ತಾ ಇಲ್ಲ, ಮತದಾನ ಮಾಡೋದಕ್ಕೂ ಕೂಡ ಬರ್ತಾ ಇಲ್ಲ ಅನ್ನುವಂತಹ ಮಾಹಿತಿ ಏನು ಲಭ್ಯ ಆಗ್ತಾ ಇದೆ. ಅಂದ್ರೆ ಇಲ್ಲಿ ಅವರ ವಿರುದ್ಧ ಕ್ರಮ ತೆಗೆದುಕೊಳ್ಳೋವರೆಗೂ ನಾವು ಈ ಮತದಾನದಲ್ಲಿ, ಮತದಾನದ ಪ್ರಕ್ರಿಯೆಯಲ್ಲಿ ಭಾಗಿಯಾಗೋದೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ ಅಲ್ಲಿನ ಜನತೆ. ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಬಸವರಾಜ್, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾರೆ. ಬಸವರಾಜ್, ಈಗಾಗಲೇ ವೈದ್ಯರ ನಿರ್ಲಕ್ಷ್ಯ ಅಂತೇಳಿ ಸಾಕಷ್ಟು ದೊಡ್ಡ ಮಟ್ಟದಲ್ಲೇನೆ ಪ್ರತಿಭಟನೆ ಆಗಿತ್ತು. ಯಾಕಂತಂದ್ರೆ ಆ ಒಂದು ಲಕ್ ಎಂತ ಲಕ್ಷ್ಮೀ ನೇಮಿನಾಥ್ ಅಂತೇಳಿ ಮೃತಪಟ್ಟಿದ್ರು. ಇದಾದ ಮೇಲೆ ಇವರ ವಿರುದ್ಧನೇ ಪ್ರತಿಭಟನೆಗಳು ಆಗಿತ್ತು. ಈ ಇನ್ನೂವರೆಗೂ ಯಾವುದು ಕ್ರಮ ತೆಗೆದುಕೊಂಡಿಲ್ಲ ಅನ್ನೋ ಕಾರಣಕ್ಕೆ ಇದೀಗ ಮತದಾನವನ್ನೇ ಬಹಿಷ್ಕಾರ ಮಾಡಿದ್ದಾರೆ. ಸೊ ಯಾರಾದರೂ ಅಧಿಕಾರಿಗಳು ಬಂದು ಮನವೊಲಿಸುವಂತಹ ಪ್ರಯತ್ನ ಏನಾದರೂ ಮಾಡ್ತಾ ಇದ್ದಾರಾ? ಡೀಟೇಲ್ಸ್ ನೋಡೋದಾದ್ರೆ.
ಹೌದು, ಸ್ವಲ್ಪ ಏನಂತಂದ್ರೆ ತಾವರಗೇರಾ ಅಂದ್ರೆ ಕುಷ್ಟಗಿ ತಾಲೂಕಿನ ಒಂದು ತಾವರಗೇರಾ ಪಟ್ಟಣದಲ್ಲಿ ಅಲ್ಲಿರ್ತಕ್ಕಂಥ ಒಂದು ಮಹಿಳೆಗೆ ಮಹಿಳೆಯ ಒಂದು ಹೆರಿಗೆ ಸಂಬಂಧ ಆಸ್ಪತ್ರೆಗೆ ದಾಖಲಾದ ಸಂದರ್ಭದಲ್ಲಿ ಆ ಒಂದು ಹೆರಿಗೆ ಸಂದರ್ಭದಲ್ಲಿ ವೈದ್ಯರ ನಿರ್ಲಕ್ಷ್ಯದಿಂದಾಗಿ ಆ ಒಂದು ಮಹಿಳೆ ಸತ್ತಿದ್ದಾರೆ ಅಂತ ಹೇಳಿ ಆ ಒಂದು ಮೃತಳ ಒಂದು ಆ ಸಂಬಂಧಿಕರು ಆರೋಪವನ್ನು ಮಾಡಿರ್ತಕ್ಕಂಥದ್ದು. ಜೊತೆಗೆ ಅಲ್ಲಿ ಆ ಒಂದು ಆ ಸಂದರ್ಭದಲ್ಲಿ ಆ ಮೃತ ಮೃತಪಟ್ಟಿರ್ತಕ್ಕಂಥ ಮಹಿಳೆ ಮತ್ತು ಆ ಕೂಸನ್ನು ಇಟ್ಕೊಂಡು ಬಹಳಷ್ಟು ಪ್ರತಿಭಟನೆ ಕೂಡ ಮಾಡಿದ್ರು. ಅಂತ ಸಂದರ್ಭದಲ್ಲಿ ಆ ಒಂದು ನೊಂದಿರ್ತಕ್ಕಂತಹ ಕುಟುಂಬಕ್ಕೆ ಯಾರು ಕೂಡ ಸಾಂತ್ವನ ಹೇಳಿರಲಿಲ್ಲ. ಬಟ್ ಆ ತಪ್ಪಿತಸ್ಥ ವೈದ್ಯರ ಮೇಲೆ ಯಾರು ಕೂಡ ಕ್ರಮ ಕೈಗೊಂಡಿರಲ್ಲ. ಹೀಗಾಗಿ ಇವತ್ತಿನ ದಿನ ಒಂದು ಮತದಾನವನ್ನು ಬಹಿಷ್ಕಾರ ಮಾಡಿ ಅಲ್ಲಿರ್ತಕ್ಕಂಥ ಜನರು, ಆ ಒಂದು ವಾರ್ಡಿನ ಜನರು ಈಗ ಅವರಿಗೆ ಯಾರು ನಿರ್ಲಕ್ಷ್ಯ ಮಾಡಿರ್ತಕ್ಕಂಥ ವೈದ್ಯರಿಗೆ ಶಿಕ್ಷೆ ಆಗುವ ತನಕ ನಾವು ಯಾವುದೇ ಕಾರಣಕ್ಕೂ ಮತದಾನ ಮಾಡೋದಿಲ್ಲ ಅಂತೇಳಿ ಅಲ್ಲಿರ್ತಕ್ಕಂಥ ಜನರೆಲ್ಲ ಈಗ ಒಟ್ಟಾಗಿ ಒಗ್ಗ ಒಕ್ಕೂರ್ಲಿಂದಾಗಿ ಈಗ ಮತದಾನವನ್ನು ಬಹಿಷ್ಕಾರ ಮಾಡಿರ್ತಂತ ಹೇಳ್ಬೋದು.
ಓಕೆ ಬಸವರಾಜ್, ಅಟ್ಲೀಸ್ಟ್ ಅಧಿಕಾರಿಗಳು ಯಾರಾದರೂ ಬರುವಂತಹ ಪ್ರಯತ್ನ ಆಗ್ತಾ ಇದೆಯಾ? ತಹಶೀಲ್ದಾರ್ ಆಗಿರ್ಬೋದು, ಅಲ್ಲಿನ ಸಂಬಂಧಪಟ್ಟಂತಹ ಅಧಿಕಾರಿಗಳು ಬಂದು ಮನವೊಲಿಸಿ ಮತದಾನ ಮಾಡುವಂತಹ ಪ್ರಕ್ರಿಯೆಯಲ್ಲಿ ಮುಂದಾಗಿ ಅಂತ ಹೇಳ್ತಾರಾ ಹೇಗೆ ಅಂತ?
ಹೌದು, ಸ್ವಲ್ಪ ಏನಂತಂದ್ರೆ ಇದುವರೆಗೂ ಅವರು ಅಧಿಕಾರಿಗಳ ಗಮನಕ್ಕೆ ಬಂದಿಲ್ಲ ಅಂತ ಹೇಳಲಾಗ್ತಿದೆ. ಹಾಗೆ ಅಧಿಕಾರಿಗಳ ಗಮನಕ್ಕೆ ಬಂದ ತಕ್ಷಣ ಅವರು ಸಂಬಂಧಪಟ್ಟಿರ್ತಕ್ಕಂತಹ ಚುನಾವಣಾ ಉಸ್ತುವಾರಿಗೆ ಆಗಿರ್ತಕ್ಕಂತಹ ಅಧಿಕಾರಿಗಳು, ತಹಸೀಲ್ದಾರ್ ಆಗಿರ್ಬೋದು, ಆ ಒಂದು ಸಂಬಂಧಪಟ್ಟಿರ್ತಕ್ಕಂತಹ ಅಲ್ಲಿ ಚುನಾವಣಾ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡುವಂತ ಒಂದು ಕೆಲಸವನ್ನು ಮಾಡ್ತಾರೆ. ತದನಂತರ ಅಲ್ಲಿ ಯಾರು ಬಹಿಷ್ಕಾರ ಮತದಾನವನ್ನು ಬಹಿಷ್ಕಾರ ಮಾಡಿದ್ರೆ ಅವರ ಸಮಸ್ಯೆ ಏನಂತ ಆಲಿಸಿ ತದನಂತರ ಮತದಾನವನ್ನು ಮಾಡುವಂತೆ ಅವರು ಮನವೊಲಿಸುವಂತ ಒಂದು ಕೆಲಸ ಕೆಲಸಕ್ಕೆ ಸಹ ಅಧಿಕಾರಿಗಳು ಮುಂದಾಗ್ತಾರೆ ಅಂತ ಹೇಳ್ಬೋದು. ಬಟ್ ಅದು ಒಂದೇ ಅಲ್ಲ, ತಾವರಗೇರಾ ಪಟ್ಟಣ ಅಲ್ಲ, ಅದೇ ಅದೇ ರೀತಿ ಗಂಗಾವತಿ ತಾಲೂಕಿನ ಒಂದು ರಾಂಪುರದಲ್ಲಿ ಕೂಡ ಒಂದು ಮತದಾನ ಬಹಿಷ್ಕಾರ ಮಾಡಿರ್ತಕ್ಕಂಥದ್ದು. ಆ ಒಂದು ಗ್ರಾಮದಲ್ಲಿ ಕೂಡ ಅಲ್ಲಿ ಜನರಿಗೆ ಏನೋ ಹಕ್ಕು ಹಕ್ಕುಪತ್ರ ನೀಡಲ್ಲ ಅಂತ ಹೇಳಿ ಅಲ್ಲಿರ್ತಕ್ಕಂಥ ಜನರಿಗೆ ದೇವಸ್ಥಾನದಲ್ಲಿ ಆ ಒಂದು ಮೀಟಿಂಗ್ ಅನ್ನು ಮಾಡೋದ್ರ ಮುಖಾಂತರವಾಗಿ ಅಲ್ಲೂ ಕೂಡ ಒಂದು ಮತದಾನವನ್ನು ಬಹಿಷ್ಕಾರ ಮಾಡುವಂತ ಒಂದು ಕೆಲಸಕ್ಕೆ ಸಹ ಮುಂದಾಗಿದ್ದಾರೆ ಅಂತ ಹೇಳ್ಬೋದು ಶಿಲ್ಪ.
ಓಕೆ, ಧನ್ಯವಾದ ಬಸವರಾಜ್ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.